ಶಿವಮೊಗ್ಗ ಜಿಲ್ಲೆಯ ಸಾಗರ ಪಟ್ಟಣದ ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ಹಮ್ಮಿಕೊಂಡಂತಹ ಎಂಬತ್ತೊಂದನೇ ವರ್ಷದ ದಿಂಡಿ ಮಹೋತ್ಸವವು ನವೆಂಬರ್ ಮೂವತ್ತು, ಡಿಸೆಂಬರ್ ಒಂದು, ಡಿಸೆಂಬರ್ ಎರಡರಂದು ಏಕಾದಶಿ ಮತ್ತು ಗೀತಾ ಜಯಂತಿಯ ಪ್ರಯುಕ್ತವಾಗಿ ಪಂಢರೀ ವಾರಕರಿ ಸಂಪ್ರದಾಯದ ದಿಂಡಿ ಮಹೋತ್ಸವವು ಮೂರು ದಿನಗಳ ಪರ್ಯಂತ ಯಶಸ್ವಿಯಾಗಿ ನೆರವೇರಿತು. ಈ ದಿಂಡಿ ಮಹೋತ್ಸವದಲ್ಲಿ ಸ್ಥಳೀಯ ಸಮಾಜ ಬಾಂಧವರು ಹಾಗೂ ಆಹ್ವಾನಿತ ಪರಸ್ಥಳಗಳಿಂದ ಆಗಮಿಸಿದಂತಹ ವಾರಕರಿ ಭಕ್ತ ಮಂಡಳಿ ಹಾಗೂ ಭಜನಾ ಮಂಡಳಿಯವರ ಸಹಯೋಗದೊಂದಿಗೆ ದಿಂಡಿ ಮಹೋತ್ಸವವನ್ನು ನೆರವೇರಿಸಿದ್ದು ವಿಶೇಷವಾಗಿತ್ತು. ದಶಮಿಯ ದಿನದಂದು ಸಂಜೆ ಶ್ರೀ ಜ್ಞಾನೇಶ್ವರಿ ಗಾಥಾ ಪೋತಿ ಸ್ಥಾಪನೆ ಪಂಢರೀ ವಾರಕರಿ ಸಂಪ್ರದಾಯದ ಭಜನೆಯೊಂದಿಗೆ ನೆರವೇರಿತು. ರಾತ್ರಿ ಹರಿಭಕ್ತ ಪಾರಾಯಣ ಎಚ್ ಎನ್ ಯೋಗೇಶ್ ಕುಮಾರ್ ಭದ್ರಾವತಿ ಇವರಿಂದ ಕೀರ್ತನೆ ಸೇವೆ ಸಮರ್ಪಿಸಲಾಯಿತು. ಏಕಾದಶಿ ದಿನದ ಮುಂಜಾನೆಯ ಪ್ರಾತಃ ಕಾಲದಲ್ಲಿ ಸುಪ್ರಭಾತದ ಕಾಕಡಾರತಿ ಭಜನೆ, ಸಂಜೆ ಹರಿಭಕ್ತ ಪಾರಾಯಣ ಡಿ ಆರ್ ಗಣೇಶ್ ರಾವ್ ಭದ್ರಾವತಿ ಇವರಿಂದ ನಾಮಜಪ, ಹರಿಭಕ್ತ ಪಾರಾಯಣ ಸತೀಶ್ ಕುಮಾರ್ ಜಿ ಎಚ್ ಕುಳಗಟ್ಟೆ ಇವರಿಂದ ಪ್ರವಚನ ಸೇವೆಯನ್ನು ಸಮರ್ಪಿಸಲಾಯಿತು. ರಾತ್ರಿ ಪಂಢರೀ ವಾರಕರಿ ಸಂಪ್ರದಾಯದ ಕೀರ್ತನೆ ಸೇವೆಯನ್ನು ಹರಿಭಕ್ತ ಪಾರಾಯಣ ಚಂದ್ರಕಾಂತ್ ವಾಧೋನೆ ದಾವಣಗೆರೆ ಇವರಿಂದ ಸಮರ್ಪಿಸಲಾಯಿತು. ರಾತ್ರಿ ಅಖಂಡ ಜಾಗರಣೆ ನಿಮಿತ್ತವಾಗಿ ಸಾಂಪ್ರದಾಯಿಕ ಪ್ರಾರಂಭ ಭಜನೆ, ಪಾಳಿ ಭಜನೆ, ಬಾರೋಡ್ ರೂಪಕ ಕಾರ್ಯಕ್ರಮಗಳನ್ನು ಭಾಗವಹಿಸಿದಂತಹ ಸಮಸ್ತ ಭಕ್ತ ಬಾಂಧವರು ಭಜನಾ ಮಂಡಳಿಯವರ ಸಹಯೋಗದೊಂದಿಗೆ ನೆರವೇರಿಸಲಾಯಿತು. ದ್ವಾದಶಿಯ ದಿನದ ಮುಂಜಾನೆಯ ಪ್ರಾತಃ ಕಾಲದಲ್ಲಿ ಸುಪ್ರಭಾತದ ಕಾಕಡಾರತಿ ಭಜನೆಯನ್ನು ಸಮರ್ಪಿಸಲಾಯಿತು. ತದನಂತರ ಶ್ರೀ ಪಾಂಡುರಂಗ ರುಕ್ಮಾಯಿ ದೇವರನ್ನು ಅಲಂಕೃತ ರಥದಲ್ಲಿ ಶ್ರೀ ಜ್ಞಾನೇಶ್ವರಿ ಗಾಥಾ ಪೋತಿ ಸಹಿತವಾಗಿ ಇರಿಸಿಕೊಂಡು ಸಾಗರ ನಗರದ ಪ್ರಮುಖ ರಸ್ತೆಗಳಲ್ಲಿ ಪಂಢರೀ ವಾರಕರಿ ಸಂಪ್ರದಾಯದ ಭಜನೆಯೊಂದಿಗೆ ಮಹಾರಾಷ್ಟ್ರದ ಸಂತ ಮಹನೀಯರು ರಚಿಸಲ್ಪಟ್ಟಿರುವಂತಹ ಅಭಂಗಗಳನ್ನು ಭಾಗವಹಿಸಿದಂತಹ ಸಮಸ್ತ ಭಜನಾ ಮಂಡಳಿಯವರು ಭಕ್ತಿಪೂರ್ವಕವಾಗಿ ಹಾಡುವ ಮೂಲಕ ಪಂಢರೀ ವಾರಕರಿ ಸಂಪ್ರದಾಯದ ದಿಂಡಿ ಮಹೋತ್ಸವ ಸಾಗರ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿದ್ದು ವಿಶೇಷವಾಗಿ ಕಾಣಬಂದಿತು. ಈ ಸಂದರ್ಭದಲ್ಲಿ ಸಮಾಜ ಬಾಂಧವರು ದಿಂಡಿ ಮಹೋತ್ಸವ ತಮ್ಮ ತಮ್ಮ ಮನೆಯ ಮುಂದೆ ಆಗಮಿಸುತ್ತಿದ್ದಂತೆ ಭಕ್ತಿಯಿಂದ ಸ್ವಾಗತಿಸಿ ಸಂತ ಪೂಜೆ ಸಮರ್ಪಿಸುವ ಜೊತೆ ಜೊತೆಗೆ ಶ್ರೀ ಪಾಂಡುರಂಗ ರುಕ್ಮಾಯಿ ದೇವರಿಗೆ ಪೂಜೆಯನ್ನು ಸಮರ್ಪಿಸಿ ದೇವರ ದರ್ಶನವನ್ನು ಪಡೆದರು. ಈ ಸಂದರ್ಭದಲ್ಲಿ ಆಗಮಿಸಿದಂತಹ ಭಜನಾ ಮಂಡಳಿಯವರಿಗೆ ತಂಪು ಪಾನೀಯಗಳು ಮತ್ತಿತರೆ ಲಘು ಉಪಹಾರಗಳನ್ನು ಸಮರ್ಪಣೆ ಮಾಡುವ ಮೂಲಕ ದಿಂಡಿ ಮಹೋತ್ಸವದ ಯಶಸ್ವಿಗೆ ಸಹಕಾರವನ್ನು ನೀಡಿದ್ದು ವಿಶೇಷವಾಗಿತ್ತು.
ದೇವಸ್ಥಾನದಿಂದ ಹೊರಟಂತಹ ದಿಂಡಿ ಮಹೋತ್ಸವವು ಪುನಃ ಶ್ರೀ ವಿಠ್ಠಲ ರುಕ್ಮಾಯಿ ದೇವರ ಮಂದಿರಕ್ಕೆ ಆಗಮಿಸುತ್ತಿದ್ದಂತೆ ಸಮಾಜದ ವತಿಯಿಂದ ಪಾಂಡುರಂಗ ರುಕ್ಮಾಯಿ ಹಾಗೂ ಪೋತಿ ಮತ್ತು ವೀಣೆ ಕರಿಯವರಿಗೆ ಪಾದಪೂಜೆಯನ್ನು ಸಮರ್ಪಿಸುವ ಮೂಲಕ ಸಮಾಜದ ಗೌರವವನ್ನು ಸಮರ್ಪಿಸಲಾಯಿತು. ದೇವಸ್ಥಾನದ ಆವರಣದಲ್ಲಿ ಹರಿಭಕ್ತ ಪಾರಾಯಣ ಯು ಎನ್ ಬದ್ರಿನಾಥ್ ಉತ್ತರ್ಕರ್ ಭದ್ರಾವತಿಯವರಿಂದ ಕಾಲಾಕೀರ್ತನೆ ಸೇವೆಯನ್ನು ಕೂಡ ಸಮರ್ಪಿಸಿದ್ದು ವಿಶೇಷವಾಗಿತ್ತು. ದಿಂಡಿ ಮಹೋತ್ಸವದಲ್ಲಿ ಆಗಮಿಸಿ ಭಾಗವಹಿಸಿ ಸಹಕರಿಸಿದಂತಹ ಎಲ್ಲ ವಾರ್ಕರಿ ಭಕ್ತ ಬಾಂಧವರಿಗೆ ಸಮಾಜದ ವತಿಯಿಂದ ಹೃತ್ಪೂರ್ವಕ ವಂದನೆಯನ್ನು ಸಮರ್ಪಿಸಲಾಯಿತು. ಹಾಗೆಯೇ ಸಮಾಜದಲ್ಲಿ ವ್ಯಾಸಂಗ ಮಾಡಿ ಅತ್ಯುನ್ನತ ಅಂಕ ಹಾಗೂ ವಿವಿಧ ಹುದ್ದೆಗಳನ್ನು ಅಲಂಕರಿಸಿದವರಿಗೆ ಸಮಾಜದ ವತಿಯಿಂದ ಗೌರವಿಸಲಾಯಿತು. ಭಾಗವಹಿಸಿದಂತಹ ಸಮಸ್ತ ಸಂತ ಮಹನೀಯರಿಗೆ ಸಂತ ಸಮಾರಾಧನೆಯನ್ನು ಸಮರ್ಪಣೆ ಮಾಡುವ ಮೂಲಕ ಫಲತಾಂಬೂಲ ನೀಡಿ ಗೌರವಿಸಿ ದಿಂಡಿ ಮಹೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ದಿಂಡಿ ಮಹೋತ್ಸವ ಸಂಪನ್ನಗೊಂಡಿತು. ನಮ್ಮ Gnana vani ಕುಳಗಟ್ಟೆ ಯೂಟ್ಯೂಬ್ ಚಾನೆಲ್ನ ಮೂಲಕ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ. ನಮಸ್ಕಾರಗಳು. ಜಯ ಜಯ ರಾಮಕೃಷ್ಣ ಹರಿ.